ಆ ಕಡೆ ಹಲ್ಲಿಗೆರೆ ರೂಟಿಂದ ಬರಬೇಕಾದ್ರೆ ನಾನು ಒಂದು ಇಪ್ಪತ್ತು ಅಡಿ ಇಪ್ಪತ್ತು ಇಪ್ಪತ್ತು ಮೂವತ್ತು ಅಡಿ ಹಿಂದ್ಗಡೆ ಬರ್ತಾ ಇದ್ದೆ. ನಾನು ಪ್ರತ್ಯಕ್ಷವಾಗಿ ನೋಡಿದ್ದು, ಆ ಬ್ರಿಡ್ಜಿನಿಂದ ಬರುವಾಗ ಆ ದಾಟುವ ಪೂರ್ವದಲ್ಲಿ ಒಂದು ಹಂಪಿದೆ. ಆ ಹಂಪನ್ನು ಅವ್ರಿಗೆ ಹೀಗೀಗೆ ಒಂದು ಇದಾಯ್ತು ಗಾಡಿ. ಆ ಆದವಾಗ ಅವರಿಗೆ ಡ್ರೈವರಿಗೆ ಆ ಕಂಟ್ರೋಲ್ ಮಾಡಲಿಕ್ಕೆ ಅದು ಆಗಲಿಲ್ಲ. ಅವ್ರದ್ದು ಪಿ ಡಬ್ಲ್ಯೂ ಡಿ ಆ ಸೈಡಿಂದ ಯಾವುದೇ ಒಂದು ಗಿಡ ಮರಗಳನ್ನ ಯಾರು ಅಲ್ಲಿ ಕಟ್ ಮಾಡಲಿಲ್ಲ, ಅವ್ರು ಇನ್ನೇನು ಮಾಡಲಿಲ್ಲ. ಅವರಿಗೂ ಕೂಡ ಅದು ಮಿಸ್ ಆಗಿದೆ. ಆ ಒಂದು ಕಂಟ್ರೋಲ್ ತಪ್ಪಿ ಅದನ್ನು ರೈಟ್ ಸೈಡಿಗೆ ಅವ್ರು ತಗೊಂಡು ಆ ಗಾಡಿ ಕೆಳಗಡೆ ಬಿದ್ದಿದ್ದನ್ನು ಪ್ರತ್ಯಕ್ಷವಾಗಿ ನಾನು ನೋಡಿದ್ದೀನಿ.
ಎಷ್ಟು ಜನರಿಗೆ ಇದರಲ್ಲಿ?
ಅದು ಆ ಗಾಡಿಯಲ್ಲಿ ಮೂವತ್ತು ಜನ ಇದ್ದರು. ಆ ನಂತರ ನಾನು ಆ ಗಾಡಿಯಲ್ಲಿ ತಕ್ಷಣ ಗಾಡಿಯನ್ನು ನಿಲ್ಲಿಸಿ ಬಂದು ಒಳಗಡೆ ಹೋಗೋದು ಆ ಎಲ್ಲ ಮೂವತ್ತು ಜನರನ್ನು ಅವನು ಕೂಡ ನಾವು ಒಬ್ಬೊಬ್ಬರನ್ನೇ ಹೊರಗಡೆ ತಂದು ಹಾಕಿದ್ದೇನೆ. ಅಷ್ಟರೊಳಗೆ ಡ್ರೈವರ್ ಕೂಡ ಕೆಳ ಹೊರಗಡೆ ಬಂದಿದ್ದರು. ಎಲ್ಲ ಮಕ್ಕಳನ್ನು ನಾನೇ ಹೊರಗಡೆ ತಂದು ಹೊರಗಡೆ ಕೂಡಿಸಿದ್ದೆ. ತಕ್ಷಣ ಮತ್ತು ಒನ್ not ಏಯ್ಟಿಗೆ ನಾವು ಫೋನ್ ಮಾಡಿ ತಕ್ಷಣ ಅವರನ್ನು ಒನ್ not ಏಯ್ಟನ್ನು ಇಲ್ಲಿ ಕರೆಸ್ಕೊಂಡ್ವಿ.
ಎಷ್ಟು ಜನರಿಗೆ ಗಾಯ ಆಗಿದೆ?
ಗಾಯ ಆಗಿದೆ, ಸುಮಾರು ಏಳರಿಂದ ಎಂಟು ಜನರಿಗೆ ಗಾಯ ಆಗಿದೆ.
ಹಾಂ.
ಅದರಲ್ಲಿ ಕುಂಚಿ ಒಬ್ಬ ಹೈಸ್ಕೂಲ್ ಹುಡುಗ, ಅವನಿಗೆ ಸ್ವಲ್ಪ ಜಾಸ್ತಿ ಅವನಿಗೂ ಗಾಯ ಆಗಿದೆ. ಅವನನ್ನು ಫಸ್ಟ್ ಮೂಗಲ್ಲ ರಕ್ತ ಬಂದಿದೆ. ಮತ್ತು ಎರಡು ಮತ್ತು ಕಾಲೇಜ್ ಹೆಣ್ಮಕ್ಳಿಗೂ ಕೂಡ ಸ್ವಲ್ಪ ಗಾಯ ಆಗಿದೆ. ಡ್ರೈವರ್ನಿಗೆ ಮಾತ್ರ ಕಾಲ್ಗಳೇನೋ ಆಗಿರ್ಬೋದು, ಬ್ಯಾಚ್ ಆಗಿರ್ಬೋದು, ಇದಾಗಿದೆ. ಅವ್ರು ಯಾಕಂದರೆ ಕಾಲನ್ನು ಕುಣಿಸ್ತಾ ಇದ್ದಾರೆ. ಅವ್ರಿಗೇನೋ ಏನಾಗಿದೆ ಗೊತ್ತಿಲ್ಲ, ಆಗಿದೆ ಅವರಿಗೆ ಸ್ವಲ್ಪ. ನೋಡಿ, ಇದು ಏನಾಗಿದೆ ಅಂದರೆ ಗೋಳ್ ರೋಡ್ ಪಿ ಡಬ್ಲ್ಯೂ ರೋಡ್ ಆಗಿರೋದ್ರಿಂದ ಯಾವುದೇ ಒಂದು ರೋಡನ್ನು ಕೂಡ ಒಂದು ಹೊಂಡ ಸರಿಯನ್ನು ಸರಿಯಾಗಿ ಮುಚ್ತಾ ಇಲ್ಲ.
ರೋಡು.
ಅದರ ಜೊತೆ ಸೈಡ್ಗೆ ಇರತಕ್ಕಂಥ ಒಂದು ಗಿಡ ಮರಗಳನ್ನು ಕೂಡ ಒಂದು ಗಿಡ ಮರಗಳನ್ನು ಕಟ್ ಮಾಡಲಿಲ್ಲ. ಅದು ಅನಾಥವಾಗಿರುತ್ತೆ. ಅನಾಥವಾದ ರೋಡ್ನಲ್ಲಿ ಈ ರೀತಿ ಆಗಿರೋದ್ರಿಂದಕ್ಕೆ ಈ ಇಂಥ ದುರ್ಘಟನೆಗಳ ಕಾರಣ ಆಗ್ತದೆ.